ನಿನಗೆಲ್ಲಾನು ಗೊತ್ತಾಗಿದ್ರೆ ನಾವು ಇಷ್ಟೊತ್ತು ತನಕ ಕಾಯ್ಬೇಕಾ? ಹೋಗು, ಅವ್ರನ್ನ ಬೇಗ ಕರಿ ಹೋಗು.
ಭಾವನವ್ರೆ, ಅದು ಆತರ ಇರಲ್ಲ.
ಮತ್ತೆ ಯಾಕೆ?
ಮುಖ ಎಲ್ಲ ನಂದಂತೂ ಹೆಂಗೆ ಚೇಂಜ್ ಚೇಂಜ್, ಒಂದೇ ಥರ ಇರೋದೇ ಇಲ್ಲ ನನ್ನ ಮುಖ.
ನಾನು ಹೆಂಗೆಂಗೋ ಆಗಿದ್ದೀನಿ.
ಚೇಂಜ್ ಚೇಂಜ್ ಆಗ್ತಿರುತ್ತೆ.
ನಾನು ಹೆಂಗೆಂಗೋ ಆಗಿಲ್ವಾ?
ವಯಸ್ಸಾದ್ಮೇಲೆ ಕತೆ ಮುಗೀತು. ಹಾಂ.
ಹೆಂಗೆಂಗೋ ಆಗಿಲ್ವಾ ನಾನು?
ಏನಿಲ್ಲ, ಹಂಗೆ ನಿನ್ನ ಫೇಸ್ ಹಂಗೆ ಐತೆ, ನಂದೆಲ್ಲ ಮುಖ ಚೇಂಜ್ ಆಗೈತೆ, ಎಲ್ಲ ದಪ್ಪ ದಪ್ಪ.
ಅವಮ್ಮ ಲಾಸ್ಟ್ ಬಿದ್ದಿಲ್ಲ ಐತಲ್ಲ. ಅವ ಫಸ್ಟ್ ಅವ್ರ ಅಕ್ಕನ ಅಂದ್ಬಿಟ್ಟು ಆಮೇಲೆ ಅಮ್ಮನ ಅಂತ ಕೇಳ್ತೈತೆ. ಅಯ್ಯೋ, ಅವ್ರ ಅಕ್ಕನ ಅಂತ.
ಯಾರು?
ನಾವು ಮುಖ.
ಅವ್ರ ತೋಟ ಗೀಟ ಎಲ್ಲ ಇಟ್ಕೊಂಡವ್ರೆ, ತೋಟ ಎಲ್ಲ ಐತೆ ಅವ್ರದ್ದು.
ಮತ್ತೆ ಯಾಕೆ ಹಾಗಾಗುತ್ತೆ?
ನಿಜ ಏನಿದೆ ಅದನ್ನೇ ಹೇಳ್ತಿದ್ದೀನಿ ಮಾಮ. ಅವ್ರು ತುಂಬಾ ನೋವಲ್ಲಿದ್ದಾರೆ, ಕಷ್ಟ ಆಗ್ತಾ ಇದೆ ಅವರಿಗೆ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ.
ಬಾರ, ಅಲ್ಲೇ ಊಟ ಮಾಡುವಂತೆ.
ಎಲ್ಲೇ ಮಾಡ್ತೀನಿ.
ನೀನೇ ಪೇ ಮಾಡೋಕು. ಇಲ್ಲ, ಆರ್ಸ್ಕೊತಾ ಇದೆಯಲ್ಲ.
ನಾನು ಎರಡೇ ತೊಗೊಂಡಿರೋದಲ್ಲಿ.
ನಾನು ತಳ್ಳು ಅಂತ ನೀ ತಂದು.
ಹಿಂಗೆ ತಳ್ಕೊಂಡು ಹೋಗ್ಬೇಕು. ನೂಡಲ್ಸ್ ತಗೊಳ್ಳ.
ಆನೇ ಮಾಡಿಲ್ಲ ನೀನು.
ಆನ್ ಮಾಡಿದ್ದೀನಿ ನಾನು, ಸ್ವೇರ್.
ನೋಡು, ಈಗ ಆನ್ ಮಾಡಿದ್ದು ನಾನು.
ನಾನು ಮಾಡಿದ್ನಲ್ಲ.
ತಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಬಾಗ್ಲಾಕ್ಪುರ ಲಿತೀಶ, ಬಾಗ್ಲಾಕ್ಪುರ.
ಸ್ವಲ್ಪ ಕಷ್ಟ ಮಾಡೋದು ಮತ್ತೆ ಫಸ್ಟ್.
ಇವತ್ತಿನ ಟಿಪ್ ಏನು ಗೊತ್ತಾ? ಕಷ್ಟಗಳು, ಅಡಚಣೆಗಳು ದೂರ ಆಗೋದಕ್ಕೆ ಯಾವ ಮಂತ್ರ ಹೇಳ್ಬೇಕಂದ್ರೆ ಗಮ್ ಗ್ಲೌ ಗಮ್ ಗ್ಲೌ ಗಮ್ ಗ್ಲೌ. ಗ್ಲೌ ಅಂದರೆ ಗಣಪತಿ ಮಂತ್ರ. ಗಣಪತಿ ಮಂತ್ರನ ಹೇಳೋದ್ರಿಂದ ಕಷ್ಟಗಳು, ದುಃಖಗಳು ದೂರ ಆಗ್ತವೆ. ಯಾರಿಗೆ ಕಷ್ಟಗಳು ಇದ್ದಾವೆ, ದುಃಖಗಳು ಇದ್ದಾವೆ, ಅವೆಲ್ಲ ದೂರ ಆಗಬೇಕು ಅಂದರೆ ಗಮ್ ಗ್ಲೌ ಗಮ್ ಗ್ಲೌ ಗಮ್ ಗ್ಲೌ ಅಂತ ಈ ಮಂತ್ರನ ಹೇಳಬೇಕು. ತುಂಬ ಸಿಂಪಲ್ಲಾಗಿದೆ, ಶಾರ್ಟಾಗಿದೆ, ಆರಾಮ್ಸಾಗೆ ಹೇಳ್ಕೊಬೋದು. ನಾವು ಒಂದಿನ ಅಯ್ಯೋ, ನೀರು ಆಫ್ ಮಾಡಬೇಕು, ನೀರು ಆಫ್ ಮಾಡ್ತೀನಿ. ಯಾರಿಗೆ ಕಷ್ಟಗಳು, ನಾವು ಊಟಗಳು ಹೆಂಗೆ ಮಾಡ್ತೀವೋ ಹಾಗೆ ಮಂತ್ರಗಳನ್ನು ಕೂಡ ಹೇಳ್ತಾ ಇರ್ಬೇಕು. ಆವಾಗಲೇ ಅದಕ್ಕೆ ನಾವು ಯಾವುದಕ್ಕೆ ಸಮಯ ಕೊಡ್ತೀವಲ್ಲ, ನಮ್ಮ ಮನಸ್ಸನ್ನು ಅದಕ್ಕೆ ಕೇಂದ್ರೀಕರಿಸ್ತೀವಲ್ಲ, ಆವಾಗ ಖಂಡಿತ ಅದ್ರ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾವು ಊಟಗಳು ಮಾಡೋದು ಹೆಂಗೆ ಮರೆಯಲು, ಅದೇ ಥರ ಈ ಮಂತ್ರಗಳನ್ನು ಕೂಡ ನಾವು ಅದನ್ನು ದಿನಚರಿ ಮಾಡಿಕೊಂಡಾಗ ಅದು ಫಲ ಸಿಗುತ್ತೆ. ಗ್ಲೌ ಅಂದರೆ ಗಣಪತಿ ಮಂತ್ರ. ಯಾರ್ಯಾರಿಗೆ ದುಃಖ ಜಾಸ್ತಿ ಇದೆ, ಕಷ್ಟ ಇದೆ, ಅವರೆಲ್ಲ ಈ ಮಂತ್ರನ ಹೇಳ್ಕೊಳ್ಳಿ. ಕೆಲಸ ಮಾಡಬೇಕೆಲ್ಲ ಗುನುಗ್ತಾ ಇರ್ಬೋದು, ಗಮ್ ಗ್ಲೌ ಗಮ್ ಗ್ಲೌ ಗಮ್ ಗ್ಲೌ ಅಂತ ಈ ಮಂತ್ರ ಹೇಳ್ಕೊಂಡು ನಿಮ್ಮ ಕಷ್ಟನ ದುಃಖನ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗಾಯ್ಸ್. ಲಿತಿಕ್ಷಾ, ಬಾಯ್.
Bye, hi, bye bye.
ಹಾಂ, ಹಾಯ್, ಬಾಯ್.